ನಮಸ್ಕಾರ. ಒಂದು ಉತ್ತಮವಾದ ಜೀವನಕ್ಕೆ ಯಾವುದೇ ಸಿದ್ಧವಾದ ಸೂತ್ರಗಳು ಮನುಷ್ಯರಿಗೆ ಇಲ್ಲ. ಹಿಂಗ್ ಮಾಡಿದ್ರೆ ಬಹಳ ಉತ್ತಮ ಇರ್ತದಪ್ಪ, ನಮ್ಮ ಜೀವನ ಭಾರಿ ಇರ್ತದ, ಅದು ಗ್ಯಾರಂಟಿ ಅಂತೇಳಿ ಶತಸಿದ್ಧ ಅಂತೇಳಿ ಏನು ನಿರೂಪಿಸುವಂತಹ ಸಿದ್ಧವಾದ ಸೂತ್ರಗಳು ಜೀವನಕ್ಕೆ ಯಾವುದೂ ಇಲ್ಲ. ಹಂಗಿದ್ರೆ ಅದೆಷ್ಟೋ ಬುದ್ಧಿವಂತರು, ಅದೆಷ್ಟೋ ಶ್ರೀಮಂತರು ತಮ್ಮ ಮಕ್ಕಳಿಗೆ ಆ ಸೂತ್ರವನ್ನು ಅಳವಡಿಸಿ ಅವ್ರ ಜೀವನವನ್ನು ಯಶ ಯಶಸ್ವಿ ಜೀವನವನ್ನಾಗಿ ಮಾಡಿಬಿಡ್ತಿದ್ರು. ಇಲ್ಲಿ ಪರಮಾತ್ಮನ ಸೂತ್ರ ಒಂದೇ ಸತ್ಯ, ನಮ್ಮ ಮನುಷ್ಯರ ಯಾವುದೇ ಸೂತ್ರಗಳು ಇಲ್ಲಿ ನಡೆಯುವುದಿಲ್ಲ. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಶ್ರೀಮಂತ ಆಗ್ಬೇಕಂತೇಳಿ ಕನಸಿರ್ತದ, ಶ್ರೀಮಂತ ಆಗ್ಲಕ್ಕೂ ಯಾವುದೇ ಸೂತ್ರಗಳು ಇಲ್ಲ. ಉತ್ತಮ ಜೀವನ ಕಟ್ಕೊಳ್ಬೇಕಂತ ಕನಸಿರ್ತದ, ಆ ಉತ್ತಮ ಜೀವನ ಕಟ್ಕೊಳ್ಳೋಕ್ಕೂ ಯಾವುದೇ ಸೂತ್ರಗಳು ಇಲ್ಲ. ರೆಡಿಮೇಡ್ ಫಾರ್ಮುಲಾಗಳು ಯಾವೂ ಇಲ್ಲ ಇಲ್ಲಿ. ಆ ಫಾರ್ಮುಲಾ ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡೇವಂದ್ರೆ ನಮ್ಮ ಜೀವನ ಹಿಂಗಾಗ್ತದ ಅಂತ ಇಲ್ಲ. ಅಷ್ಟೇ ಒಂದು ಅಂದಾಜಿನ ಸೂತ್ರಗಳು ನಮ್ಮಲ್ಲಿ ಅದಾವ, ಅವು ಒಂದಿಷ್ಟು ವರ್ಕೌಟ್ ಆದವು, ಅವುಗಳ ಮೇಲೆ ನಾವು ಹೊಂಟಿ. ಯಾವ ಒಂದು ಸೂತ್ರ ಅಂದ್ರೆ ಒಳ್ಳೆಯತನವನ್ನ ನಮ್ಮದಾಗಿಸಿಕೊಳ್ಳಬೇಕು, ಮಾನವೀಯ ಗುಣಗಳನ್ನು ನಮ್ಮದಾಗಿಸಿಕೊಳ್ಳಬೇಕು. ಇದರಿಂದ ನಮ್ಮ ಜೀವನ ಚೆನ್ನಾಗಿರ್ತದ ಅಂತ ನಾವು ಹೇಳ್ತೀವಿ. ನಮ್ಮ ಜೀವನಕ್ಕಿಂತಲೂ ಸಮಾಜದ ಸ್ವಾಸ್ಥ್ಯ ಚೆನ್ನಾಗಿರ್ಬೇಕು. ಎಲ್ಲರೂ ಒಳ್ಳೆಯವರಾದೇವಂದ್ರೆ, ಒಳ್ಳೆ ಎಲ್ಲರಲ್ಲಿಯೂ ಕೂಡ ಉತ್ತಮ ಗುಣಗಳಿದ್ವು ಅಂದ್ರೆ ಅವಾಗ ಸುಂದರ ಸಮಾಜ ನಿರ್ಮಾಣ ಆಗ್ತದ. ಆ ಸುಂದರ ಸಮಾಜದ ಮೂಲಕ ಜೀವನ ಸ್ವಲ್ಪ ಸುಂದರ ಆಗಿರ್ತದ, ಜೀವನ ಸ್ವಲ್ಪ ಸುಂದರ ಆಗ್ತದ, ಅದ್ರಾಗ ಅನುಮಾನ ಇಲ್ಲ. ಆದ್ರೆ ಅದ್ರಿಂದಲೇ ನಮ್ಮ ಜೀವನ ಭಾರಿ ಆಗ್ತದ, ಯಶಸ್ವಿ ಜೀವನ ಆಗ್ತದ ಅನ್ನೋದು ಮಾತ್ರ ಸುಳ್ಳು. ಅದು ಬೇಕು, ಅದಿಲ್ಲ ಅಂದ್ರೆ ಪೂರ್ತಿ ಜೀವನನೇ ಕೆಟ್ಟೋಗ್ತದ. ಉತ್ತಮ ಗುಣಗಳು, ಉತ್ತಮ ವರ್ತನೆಗಳು, ಉತ್ತಮ ಮಾತುಗಳು, ಉತ್ತಮ ವಿಚಾರಗಳು ಇವುಗಳು ಮನುಷ್ಯನ ಜೀವನಕ್ಕೆ ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟು ಉತ್ತಮವನ್ನ ಮಾಡ್ತಾವ, ಅದ್ರಾಗ ಅನುಮಾನ ಇಲ್ಲ. ಆದ್ರೆ ನೂರಕ್ಕೆ ನೂರರಷ್ಟು ಜೀವನವನ್ನ ಯಶಸ್ವಿ ಜೀವನವನ್ನಾಗಿ ಮಾಡುವುದು, ನೂರಕ್ಕೆ ನೂರರಷ್ಟು ಜೀವನ ಸದಾಕಾಲ ಸಂತೋಷದಿಂದ ಮಾಡುವಂಥದ್ದು ಸೂತ್ರಗಳು ಯಾವುದೂ ಇಲ್ಲ ಇಲ್ಲಿ. ಎಂಥ ಒಳ್ಳೆ ಮನುಷ್ಯನಂದ್ರೂ ಅವನಿಗೂ ಕೂಡ ತೊಂದರೆಗಳು ಸಾಕಷ್ಟು ಬರ್ತಾವ, ಸಮಸ್ಯೆಗಳು ಸಾಕಷ್ಟು ಬರ್ತಾವ. ಆತನಲ್ಲಿ ಉತ್ತಮ ಗುಣಗಳು ಬಂದವಂತಂದ್ರೆ ಒಂದು ತೊಂದರೆ ಬರಬಾರ್ದು, ಆತ ಸದಾ ಸುಖಿಯಾಗಿರ್ಬೇಕು. ಸದಾ ಸುಖಿಯಾಗಿರುವಂತಹ ಸೂತ್ರ ಇಲ್ಲ. ಯೋಗಿಗಳು ಮಹಾತ್ಮರಲ್ಲಿ ಏನಾದರೂ ಇರ್ಬೋದು, ಅದು ಸೂತ್ರ ನಮ್ಮ ಜೀವನಕ್ಕೆ ಅಳವಡಿಸಕ್ಕೆ ಅಷ್ಟು ಸುಲಭ ಇಲ್ಲ. ಸುಲಭ ಇಲ್ಲ ಅಂದ್ರೆ ಕಷ್ಟಪಟ್ಟು ಸುಖ ಪಡೆಯೋದು ಏನು ಉಪಯೋಗ? ನಾವು ನಮ್ಮ ಬದುಕನ್ನ ಸುಖಮಯವಾಗಿ ಮಾಡ್ಕೊಳ್ಬೇಕು ಅಂತ ಪ್ರಯತ್ನ ಮಾಡಕತ್ತೀವಿ. ಯಾವುದೋ ಒಂದು ಸೂತ್ರ ಅದ, ಅದು ತುಂಬಾ ಕಷ್ಟಕರ ಮತ್ತು ಅದನ್ನು ಗ್ಯಾರಂಟಿ ಇಲ್ಲ, ಫಲ ಈ ಜನ್ಮದಾಗ ಸಿಗ್ತದೋ ಏನೋ ಮುಂದಿನ ಜನ್ಮದಾಗ ಸಿಗ್ತದೋ ಅಂತೇಳಿ. ಅಂಥದ್ದಕ್ಕಾಗಿ ನಾವು ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು. ಸಡನ್ ಆಗಿ ಶ್ರೀಮಂತ ಆಗ್ಬೇಕು ಆಗ್ಲಕ್ಕೂ ಯಾವುದೂ ಸೂತ್ರ ಇಲ್ಲ ಇಲ್ಲಿ. ಸುಂದರವಾದ ಜೀವನ ಕಟ್ಕೊಳ್ಳೋನು ಯಾವುದೂ ಸೂತ್ರ ಇಲ್ಲ ಇಲ್ಲಿ. ಸದಾ ಸುಖಿಯಾಗಿರಲು ಕೂಡ ಯಾವುದೂ ಸೂತ್ರಗಳು ಇಲ್ಲ, ಸಿದ್ಧ ಸೂತ್ರಗಳು ಯಾವೂ ಇಲ್ಲ ಇಲ್ಲಿ. ಒಂದೇ ಸೂತ್ರ ನಾವು ನಮ್ದಾಗಿಸ್ಕೊಳ್ಬೇಕು, ಬಂದಂತೆ ಬದುಕುವುದನ್ನ ಕಲಿಬೇಕು, ಬಂದಿದ್ದನ್ನ ಸ್ವೀಕರಿಸುವುದನ್ನ ಕಲಿಬೇಕು. ಆಗ ಬದುಕು ತಾನೇ ಸುಂದರವಾಗ್ತದ. ಮತ್ತು ಅಲ್ಲಲ್ಲಿ ಏರು ಇಳುವುಗಳು ಇದ್ದದ್ದೇ. ಆ ಏರು ಇಳುವುಗಳ ಮಧ್ಯದಲ್ಲಿ ಒಂದು ನೆಮ್ಮದಿಯನ್ನ ಕಂಡುಕೊಳ್ಬೇಕಾಗ್ತದ. ನಾವು ಉಳಿತಾಯ ಮಾಡಬೇಕು, ಅನಾವಶ್ಯಕ ಖರ್ಚುಗಳಿಂದ ದೂರ ಉಳಿಬೇಕು. ಇವು ಶ್ರೀಮಂತರಾಗ್ಲಿಕ್ಕೆ ಇರ್ತಕ್ಕಂಥ ಸೂತ್ರಗಳು. ದುಡಿಮೆ ಸದಾ ದುಡಿತಾ ಇರಬೇಕು, ಆದಾಯ ಕಳಿಸ್ತಾ ಇರಬೇಕು, ಕಳಿಸಿದ ಆದಾಯದಲ್ಲಿ ಉಳಿತಾಯ ಮಾಡಬೇಕು, ಅನಾವಶ್ಯಕ ಖರ್ಚುಗಳಿಂದ ದೂರ ಉಳಿಬೇಕು. ಇವು ಮೂರು ಸೂತ್ರಗಳನ್ನ ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡು ಅಂದ್ರೆ ನಾವು ಒಂದು ಮಟ್ಟಿಗೆ ಶ್ರೀಮಂತರಾಗ್ತೀವಿ, ಒಂದು ಮಟ್ಟಿಗೆ, ತಕ್ಕ ಮಟ್ಟಿಗೆ. ಆದ್ರೆ ಪರಿಪೂರ್ಣ ಶ್ರೀಮಂತಿಕೆ ಜೀವನವನ್ನ ಅನುಭವಿಸ್ತೀವಿ ಅಂತ ಅನ್ನೋದು ಸುಳ್ಳು. ಯಾಕಂದ್ರೆ ಬದುಕಿನಲ್ಲಿ ಹೆಂಗೆಂಗ್ ಸೋಲು ಬರ್ತಾವ, ಹೆಂಗೆಂಗ್ ಸಮಸ್ಯೆಗಳು ಬರ್ತಾವ ಗೊತ್ತಿಲ್ಲ. ಹಿಂಗ್ ಒಂದಿಟ್ಟು ಗೊಳಾಕಿಟ್ಟಿರ್ತೀವಿ, ಏನೋ ಆರಾಮದ ಬಿಡ್ತದ, ದವಾಖಾನೆ ಖರ್ಚಾಗ್ಬಿಡ್ತೀವಿ. ಹಿಂಗು ಸ್ವಲ್ಪ ದುಡ್ಯಾಕ ಹೊಂಟಿರ್ತೀವಿ, ಮತ್ತೊಂದು ಹೋಗ್ತಾ ಹೋಗ್ತಾ ಏನೋ ಆಗ್ಬಿಡ್ತದ, ಆವಾಗ ಅಲ್ಲಿ ಅದು ಖರ್ಚಾಗಿ ಹೋಗ್ತದೆ. ಹಿಂಗೆ ಏನೋ ಮಾಡಿ ಉಳಿತಾಯ ಮಾಡ್ತಾ ಇರ್ತೀವಿ, ಯಾವುದೋ ಒಂದು ಸಮಾರಂಭ ಮಾಡ್ಬೇಕಾಗ್ತದ, ಅಲ್ಲಿ ಖರ್ಚಾಗಿ ಹೋಗ್ತದೆ. ಅನಿರೀಕ್ಷಿತವಾಗಿ ಅನೇಕ ಖರ್ಚುಗಳನ್ನು ಬಂದ್ಬಿಡ್ತಾವ ಬದುಕಿನಲ್ಲಿ. ಅದು ಅದೃಷ್ಟ. ಕೆಲವೊಬ್ರು ಹೆಂಗಂದ್ರ ಅವರು ಯಶಸ್ವಿ ವ್ಯಕ್ತಿಗಳಾಗಿಬಿಡ್ತಾರೆ, ತುಂಬಾ ಶ್ರೀಮಂತರಾಗಿ ಬಿಡ್ತಾರೆ.
ಅದು ಅದೃಷ್ಟದ ಆಟನೂ ಆಗಿರ್ತು. ಅವರ ದುಡಿಮೆ, ಉಳಿತಾಯ ಮತ್ತು ಅನಾವಶ್ಯಕ ಖರ್ಚುಗಳಿಂದ ದೂರ ಇರ್ತಾರ. ಅಷ್ಟು ಸೂತ್ರ ಅವರು ಅಳವಡಿಸ್ಕೊಂಡಿರ್ತಾರ. ಜೊತೆಗೆ ಅದೃಷ್ಟ ಅವರಿಗೆ ಬೆಂಬಲ ನೀಡಿದಾಗ ಅವರು ತುಂಗಕ್ಕೆ ಆಗ್ತಾರೆ. ಅಂದ್ರೆ ಪರಮಾತ್ಮನ ಒಂದು ಸೂತ್ರ ನಮಗೂ ಅಳವಡಿಕೆ ಆಗ್ಬೇಕು. ಉತ್ತಮ ವ್ಯಕ್ತಿತ್ವ ನಾವು ಅಳವಡಿಸ್ಕೊಳ್ತೀವಿ, ಉತ್ತಮ ಗುಣಗಳನ್ನ ನಾವು ಅಳವಡಿಸ್ಕೊಳ್ತೀವಿ, ಅದನ್ನ ಅಳವಡಿಸ್ಕೊಳ್ಳೇಬೇಕು. ಯಾಕಂದ್ರೆ ತೀರಾ ಕೆಟ್ಟದಾದ ಜೀವನದಿಂದ ಉತ್ತಮ ಜೀವನದ ಕಡೆಗೆ ನಮ್ಮ ಜೀವನ ನಡೀತದ. ಸ್ವಲ್ಪ ಉತ್ತಮ ಜೀವನದ ಕಡೆಗೆ ಸಾಗ್ತೀವಿ. ಆದ್ರೆ ಪರಿಪೂರ್ಣ ಉತ್ತಮ ಜೀವನವನ್ನ ನಮ್ದಾಗಿಸ್ಕೊಳ್ಬೇಕಂದ್ರೆ ಪರಮಾತ್ಮನ ಅನುಗ್ರಹ ಬೇಕೇ ಬೇಕು. ಆತನ ಒಂದು ಸೂತ್ರ ನಮ್ಮ ಜೀವನಕ್ಕೆ ಸೆಟ್ ಆಗ್ಬೇಕು. ಆತನ ಆ ಫಾರ್ಮುಲಾ ನಮ್ಮ ಜೀವನಕ್ಕೆ ಒಂದು ಸೆಟ್ ಮಾಡಿದ ನಂತರ ನಮ್ಮ ಜೀವನ ಸೆಟ್ಲ್ ಆಗೇ ಹೋಗ್ತದೆ. ಆ ಕಾರಣಕ್ಕಾಗಿ ಭಗವಂತನಲ್ಲಿ ಭಕ್ತಿ ಸದಾ ಇರಬೇಕು. ಜೊತೆಗೆ ಉತ್ತಮತೆಯನ್ನು ನಮ್ದಾಗಿಸ್ಕೊಳ್ಳುವತ್ತ ನಾವು ಹೆಜ್ಜೆಯನ್ನ ಇಡಬೇಕು. ಆ ರೀತಿ ಆದಾಗ ಮಾತ್ರ ಒಂದು ಅತ್ಯುತ್ತಮವಾದ ಜೀವನ ನಮ್ದಾಗುತ್ತೆ, ಇಲ್ಲಾಂದ್ರೆ ಇಲ್ಲ. ಧನ್ಯವಾದಗಳು.